ನಿನ್ನ ಮನಸ್ಸು ಎಲ್ಲಾ ಸಮಯವೂ ಏನಾದರೂ ಒಂದು ವಿಷಯದ ಬಗ್ಗೆ ಚಿಂತಿಸುತ್ತಾ ಇರುತ್ತದೆ. ನಿನಗೆ ಸುಮ್ಮನೆ ಇರುವುದೇ ಆಗುತ್ತಿಲ್ಲವಾ? ಜನರು ಯಾವಾಗಲೂ ಏನಾದರೂ ಒಂದು ವಿಷಯಕ್ಕೆ ಅಂಟಿಕೊಂಡೇ ಇರುತ್ತಾರೆ. ಹಣ, ಜನರ ಅಭಿಪ್ರಾಯ, ಭವಿಷ್ಯದ ಭಯ, ಹಿಂದಿನ ನೋವು. ಅವರು ಇದೇ ವಿಷಯಗಳನ್ನು ಹಿಡಿದುಕೊಂಡು ತಮ್ಮ ಜೀವನವನ್ನೇ ಹಾಳು ಮಾಡಿಕೊಳ್ಳುತ್ತಾರೆ. ಆದರೆ ಇದೆಲ್ಲವೂ ತಪ್ಪು ಮಾರ್ಗ. ನೀನು ಸಂಪೂರ್ಣವಾಗಿ ತಪ್ಪು ದಾರಿಯಲ್ಲಿ ಹೋಗುತ್ತಿದ್ದೀಯಾ? ವಿಷಯಗಳನ್ನು ಬಿಡುವುದು ಕಲಿತರೆ ಅವು ನಿನ್ನನ್ನು ನಿಯಂತ್ರಿಸಲು ಸಾಧ್ಯವಾಗುವುದಿಲ್ಲ. ಇದೇ ನಿಜವಾದ ಶಕ್ತಿ. ಮೊದಲನೆಯದಾಗಿ, ಯಾವ ವಿಷಯಗಳು ನಿನ್ನನ್ನು ನಿಯಂತ್ರಿಸುತ್ತಿವೆ ಎಂದು ಗುರುತಿಸು. ಅವುಗಳನ್ನು ಬರೆದು ಹಾಕು. ಇದು ಮೊದಲ ಹೆಜ್ಜೆ. ಎರಡನೆಯದಾಗಿ, ಆ ವಿಷಯಗಳಿಗೆ ನೀನು ಏಕೆ ಅಂಟಿಕೊಂಡಿರುವೆ ಎಂದು ಕೇಳಿಕೊ. ಅವು ನಿಜವಾಗಿಯೂ ನಿನ್ನ ಜೀವನದಲ್ಲಿ ಅಷ್ಟು ಮುಖ್ಯವೇ? ಮೂರನೆಯದಾಗಿ, ಪ್ರತಿದಿನ ಐದು ನಿಮಿಷ ಮೌನವಾಗಿ ಕುಳಿತುಕೊ. ಆ ವಿಷಯಗಳನ್ನು ಮನಸ್ಸಿನಿಂದ ಹೊರಗೆ ಬಿಡುವ ಅಭ್ಯಾಸ ಮಾಡು. ನಾಲ್ಕನೆಯದಾಗಿ, ಇವತ್ತಿನ ದಿನದ ಮೇಲೆ ಮಾತ್ರ ಗಮನ ಕೊಡು. ನಾಳೆ, ನಿನ್ನೆ ಅಂತ ಬೇರೆ ಕಡೆ ಮನಸ್ಸು ಹೋಗದಂತೆ ನೋಡಿಕೊ. ನೋಡು, ನಿನ್ನ ಮನಸ್ಸು ಒಂದು ಕೋತಿಯಂತೆ. ಒಂದು ಕೊಂಬೆಯಿಂದ ಇನ್ನೊಂದು ಕೊಂಬೆಗೆ ಜಿಗಿಯುತ್ತಲೇ ಇರುತ್ತದೆ. ಆದರೆ ನೀನು ಅದನ್ನು ತರಬೇತಿ ಕೊಡಬಹುದು. ಪ್ರತಿದಿನ ಅಭ್ಯಾಸ ಮಾಡಿದರೆ ಆ ಕೋತಿ ನಿನ್ನ ಮಾತು ಕೇಳಲು ಶುರುವಾಗುತ್ತದೆ. ಆಗ ನೀನು ಏನನ್ನು ಚಿಂತಿಸಬೇಕು, ಏನನ್ನು ಬಿಡಬೇಕು ಎಂಬುದು ನಿನ್ನ ನಿಯಂತ್ರಣದಲ್ಲಿ ಬರುತ್ತದೆ. ಈ ಶಕ್ತಿ ನಿನ್ನ ಒಳಗೆಯೇ ಇದೆ. ಬೇರೆಯವರಿಂದ ಬರುವುದಿಲ್ಲ. ನೀನೇ ಅದನ್ನು ಹೊರತೆಗೆಯಬೇಕು. ಇಂದಿನಿಂದಲೇ ಶುರುಮಾಡು. ಯಾವುದೇ ಕ್ಷಮಿಸಿ ಮಾಡಬೇಡ. ಈಗಲೇ ಆರಂಭಿಸು.